ನಾವೀಗ ಶಿಕಾರಿಪುರ ತಾಲೂಕು ಅಗ್ರಹಾರ ಮುಚ್ಚುಡಿ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಇಲ್ಲಿ ಈಗ ಹೋದ ವರ್ಷ ನಮ್ಮ ಮೋಹನ್ ರಾವ್ ಕುಲಕರ್ಣಿ ಅನ್ನೋರ ಒಬ್ಬ ಅಡಿಕೆ ತೋಟಕ್ಕೆ ನಾವು ಹೋದ ಸಲ ಮಣ್ಣು ಪರೀಕ್ಷೆ ವಿಧಾನದ ಮೂಲಕ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಅಡಿಕೆ ಅಡಿಕೆ ಬೆಳೆಗೆ ಆರ್ಗ್ಯಾನಿಕ್ ಪದ್ಧತಿಯನ್ನು ಅಳವಡಿಸಿದ್ವಿ. ಈ ತೋಟ ಈಗ ಸುಮಾರು ಐದು ವರ್ಷದ್ದು ಅಂತ ಸರ್ ಹೇಳ್ತಾ ಇದ್ದಾರೆ. ಈ ತೋಟದಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಹೋದ ವರ್ಷ ಸ್ಪ್ರೇ ಮಾಡಿದಾಗ ಚಿಬ್ಬು ರೋಗ ಜಾಸ್ತಿ ಇತ್ತು. ಆ ಕಾರಣಕ್ಕೆ ನಮ್ಮನ್ನು ಈ ತೋಟಕ್ಕೆ ಸರ್ ಕರೆ ಕರೆಸಿ ಕರೆದಿದ್ರು. ಇವರು ಬ್ರದರ್ ಕಡೆಯಿಂದ ಇವರು ನನಗೆ ಪರಿಚಯ ಆಗಿದ್ದು. ಆದರೆ ಈ ರೋಗಕ್ಕೆ, ಈ ತೋಟಕ್ಕೆ ಚಿಬ್ಬು ರೋಗ ಭಾಳ ಇತ್ತು. ಎಲೆ ಎಲೆ ಚುಕ್ಕಿ ಅಂತ ಹೇಳ್ತೀವಲ್ಲ, ಎಲೆ ಕೆಳಭಾಗದಲ್ಲಿ ಚುಕ್ಕಿ ಥರ ಇರುತ್ತೆ ಆ ರೋಗ. ಮತ್ತು ಇಲ್ಲಿದೆ ನೋಡ್ರಿ, ಇದು ವೈರಸ್, ಈ ಥರ ಕಸ್ಮರ್ಗಿ ಟೈಪ್ ಆಗಿರೋಂಥ ರೋಗ ಲಕ್ಷಣಗಳು ಹೋದ ವರ್ಷ ಇತ್ತು. ಕೆಳಗಿನ ಗರಿ ನೋಡ್ಬೋದು ನೀವು, ಕೆಳಗಿನ ಗರಿ ವೈರಸ್ ಅಟ್ಯಾಕ್ ಆಗಿ ಸ್ವಲ್ಪ ಮುಟ್ರಿದಂಗಾಗಿದೆ. ಮೇಲಿನ ಗರಿ ಈ ವರ್ಷ ಬಿಚ್ಚಿ ಬಂದಿದೆ. ಈ ಸಮಸ್ಯೆ ಹೋದ ವರ್ಷ ಇತ್ತು. ಈ ಕಾರಣಕ್ಕೆ ನಮ್ಮನ್ನು ಕರೆಸಿ ಅವರು ಈ ತೋಟಕ್ಕೆ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಬೇಕು ಅಂತಂದೇಳಿ ಕರೆಸಿದ್ರು. ಬಂದು ತೋಟ ನೋಡಿದಾಗ ನನಗೆ ಭಾಳ ಚಿಬ್ಬು ರೋಗ ಮತ್ತು ಈ ವೈರಸ್ ರೋಗ ಇರೋದು ಕಂಡು ಬಂದಿದ್ದಕ್ಕೆ, ಸರ್ ಇದು ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರ ಮಾತ್ರ ಪರಿಹಾರ ಕೊಡೋಕ್ಕೆ ಸಾಧ್ಯ, ಬೇರೆ ಯಾವ ಪದ್ಧತಿಯಲ್ಲೂ ಆಗಲ್ಲ ಅಂದಮೇಲೆ ಅವರು ಮಣ್ಣು ಪರೀಕ್ಷೆ ಮಾಡಿಸಿದ್ರು ನಮ್ಮ ಜೊತೆ. ನಾವೇ ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ಬೇಕಾಗಿರೋಂಥ ಫುಡ್ ಸಪ್ಲಿಮೆಂಟು, ಮಣ್ಣಿನಲ್ಲಿ ಪೋಷಕಾಂಶಗಳು ಏನು ಕಡಿಮೆ ಇದ್ದವು ಆ ಪೋಷಕಾಂಶಗಳನ್ನು ನಾವು ಈ ಭೂಮಿಗೆ ಹೋದ ಸಲ ಅಪ್ಲೈ ಮಾಡಿದ್ವಿ. ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ ಒಂದೇ ಸಲಕ್ಕೆ ಅವರಿಗೆ ಹೆಚ್ಚು ಆಗಲಿ ಆಗದೇ ರೀತಿ ನಾವು ಅತಿ ಕಡಿಮೆ ಖರ್ಚಿನಲ್ಲಿ ಹೋದ ಸಲ ಈ ತೋಟಕ್ಕೆ ನಾವು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಔಷಧಿಯನ್ನು ಕೊಟ್ಟಿದ್ವಿ. ಈ ವರ್ಷ ಈ ಮತ್ತೆ ಈಗ ಅದೇ ತೋಟಕ್ಕೆ ಮತ್ತೆ ಬಂದಿದ್ದೀವಿ. ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ನಮ್ಮ ಸಾರು ಇಲ್ಲೇ ನಮ್ಮ ಜೊತೆಗೆ ಇದ್ದಾರೆ ಈಗ ಅವರು. ಇದು ಈ ವರ್ಷದ ವಿಶೇಷತೆ ಏನಪ್ಪ ಅಂತಂದರೆ, ಸುಮಾರು ಈ ಹೋದ ವರ್ಷ ಒಂದು ಆರುನೂರ ಐನೂರ ಐವತ್ತು ಗಿಡ ಇದೆ ಇದು. ಈ ಐನೂರ ಐವತ್ತು ಗಿಡದಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಗಿಡ ಲಾಸ್ಟ್ ಇಯರ್ ಹಿಂಗಾರ ಓಪನ್ ಆಗಿತ್ತು ಅಷ್ಟೇ. ಅದು ಬಂದಂಥ ಹಿಂಗಾರ ಈ ರೀತಿ ಒಂಥರ ಈ ಥರ ಜೋತ್ ಈ ಥರ ಇಳೆ ಕೆಳಗಡೆ ಹಾಳಾಗಿ ಒಣಗಿ ಕೆಳಗಡೆ ಬಿದ್ದಿತ್ತು. ಈ ಥರ ಬಂದಂಥ ಹಿಂಗಾರ ಅಷ್ಟು ಲೆಂತಿ ಇರಲಿಲ್ಲ. ಹೋದ ಸಲ ಬಂದಂಥ ಹಿಂಗಾರ ಇದು ಅಷ್ಟು ಲೆಂತಿ ಇರಲಿಲ್ಲ. ರೋಗ ರೋಗದ ಲಕ್ಷಣ ಇತ್ತು ಎಲ್ಲ ಪ್ರತಿ ಹಿಂಗಾರದಲ್ಲೂ. ಹತ್ತು ಗಿಡದಿಂದ ಹದಿನೈದು ಗಿಡ ಮ್ಯಾಕ್ಸಿಮಮ್ ಬಂದಿರ್ಬೋದು ಲಾಸ್ಟ್ ಇಯರು. ಈ ಸಲ ನಾವು ಈ ಎಲ್ಲ ಹಿಂಗಾರ ಬಂದಂಥ ಗಿಡಗಳನ್ನು ಎಣಿಕೆ ಮಾಡಿದರೆ ಒಂದು ಎರಡುನೂರ ಐವತ್ತರಿಂದ ಮುನ್ನೂರು ಗಿಡದ ಮೇಲೆ ಈ ಸಲ ಹಿಂಗಾರ ನಮಗೆ ಕಂಡು ಬರ್ತಾ ಇದೆ. ಬಂದಂಥ ಹಿಂಗಾರನ್ನು ಕೂಡ ಇಷ್ಟು ಅತಿ ಹೆಚ್ಚು ಉದ್ದ ಆಗಿದೆ ಮತ್ತು ಕಾಯಿಗಳ ಸಂಖ್ಯೆ ಸೆಟ್ಟಿಂಗ್ ಸಹ ಒಳ್ಳೆ ಚೆನ್ನಾಗಿ ಸೆಟ್ಟಿಂಗ್ ಆಗ್ತಾ ಇದೆ. ಈಗ ನೀವು ನೋಡ್ಬೋದು, ಇಲ್ಲಿ ಕಂಡು ಕಾಣ್ ಕಂಡು ಬರ್ತಾ ಇದೆ. ಆರೋಗ್ಯವಂತ ಗಿಡದಲ್ಲಿ ಚೆನ್ನಾಗಿ ಬಂದಿದೆ. ಇನ್ನೂ ಸ್ವಲ್ಪ ಅಲ್ಲದೆಲ್ಲ ರೋಗ ಇರೋಂಥ ಗಿಡಗಳಲ್ಲಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನೂ ಭಾಳ ಬರೋದು ಓಪನ್ ಆಗೋದು ಇನ್ನೂ ಸುಮಾರಿದೆ. ಹೊಟ್ಟೆ ಎಲ್ಲ ನೋಡ್ಬೋದು, ಹೊಟ್ಟೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇನ್ನು ಈ ವರ್ಷ ನೋಡಿದರೆ ಒಂದು ಮುನ್ನೂರು ನಾನ್ನೂರು ಗಿಡದ ಮೇಲೆ ಹಿಂಗಾರು ಬರ್ಬೋದು ಅನ್ನೋದು ನಮ್ಮ ಅನಿಸಿಕೆ.
ಆ ಥರ ಬಂದರೆ ರೈತರಿಗೆ ಆದಾಯ ಹೆಚ್ಚು. ಬರೀ ಗಿಡ ಬೆಳೆಸೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಇಳುವರಿ ಬರ್ಬೇಕು ರೈತರಿಗೆ. ಆ ಒಂದು ರೀತಿ ದಿಕ್ಕಿನಲ್ಲಿ ನಾವು ಮಣ್ಣು ಪರೀಕ್ಷೆ ವಿಧಾನದ ಮೂಲಕ ರೈತರಿಗೆ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ನಾವು ಬರ್ತಾ ಬರ್ ಬಂದಿದ್ವಿ. ಈಗ ನಮ್ಮ ಸರ್ ನಮ್ಮ ಜೊತೆನೇ ಇದ್ದಾರೆ ಸರ್, ಅವ್ರ ಜೊತೆ ಒಂದು ನಾಲ್ಕು ಹಾಗೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್ ನಿಮ್ಮದು ಊರು ಸರ?
ನಮ್ಮದು ಅಗ್ರಹಾರ ಮುಚ್ಚಳಿ.
ಅಗ್ರಹಾರ ಮುಚ್ಚುಡಿ ಸರ. ಹಾಂ ಸರ, ಈಗ ಎಷ್ಟು ವರ್ಷದಿಂದ ಈ ಈ ತೋಟಕ್ಕೆ ಎಷ್ಟು ವರ್ಷ ಇದೆ ಸರ್ ಈಗ?
Five years.
Five years ತೋಟ ಸರ್. ಲಾಸ್ಟ್ ಇಯರ್ ಸರ್ ನಮ್ಮನ್ನು ಈ ತೋಟಕ್ಕೆ ನೀವು ಕರೆಸಿದ್ ಕರೆದಿದ್ರಲ್ಲ, ನಿಮ್ಮ ಬ್ರದರ್ ಕಡೆಯಿಂದ ನೀವು ಪರಿಚಯ ಆಗಿದ್ದು ಸರ್ ನನಗೆ.
ಹೌದು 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 ಹೌದು.
ಹೌದು ಸರ್, ಲಾಸ್ಟ್ ಇಯರ್ ನಮ್ಗೆ ಈ ತೋಟಕ್ಕೆ ಕರೆದಿದ್ರಲ್ಲ ಸರ್, ಅವಾಗ ಏನಿತ್ತು ಸರ್ ಸಮಸ್ಯೆ ಇದರಲ್ಲಿ?
ಆ ಥರ ಎಲ್ಲ ಒಂದು ಸ್ವಲ್ಪ ಈ ಹಿಂಗಾರು ಹಿಂಗಾರೆಲ್ಲ ಮುದುಡ್ಕೊಂಡೋಗಿತ್ತು.
ಹಾಂ ಹಾಂ ಸರ,
ಈ ಗರಿನೂ ಮುದುಡಿದ್ವು.
ಹಾಂ ಸರ, ಕ್ಲಿಯರ್ ಐತೆ ಸರ.
ಈ ಸರಿ ಕ್ಲಿಯರ್ ಐತೆಲ್ಲ ಎಲ್ಲ.
ಗ್ರೀನಿಶ್ ಇದೆ ತೋಟ, ಗ್ರೀನಿಶ್ ಇದೆ ಸರ. ಹಿಂಗಾರಗಳ ಸಂಖ್ಯೆ ಸರ ಹೋದ ಸಲಕ್ಕೂ ಈ ವರ್ಷ ಸಲಕ್ಕೂ ಹೋಲಿಸಿದ್ರೆ
ಈ ವರ್ಷ ಸುಮಾರು ಒಂದು ಇನ್ನೂರು.
ಇನ್ನೂರು ಇನ್ನೂರು ಗಿಡದ ಮೇಲೆ ಹಿಂಗಾರು ಬರ್ಬೋದು ಅನಿಸ್ತಾ ಇದೆ ಸರ.
ಹೌದು, ಅಲ್ಲ, ಇದು ಇದು ಬರ್ತದೆ.
ಅದು ಬರ್ತದೆ ಸರ. ಹಾಂ ಸರ, ಅದೇ ಸರ್. ಹೋದ ಸಲ ಚಿಬ್ಬು ಭಾಳ ಇತ್ತು ಅಂತ ಹೇಳಿದ್ರಿ ಸರ್ ನೀವು ನಾನು ಕರೆದಾಗ, ಎಲೆ ಚುಕ್ಕಿ ಚಿಬ್ಬು ಕೆಳಗಡೆ ಇತ್ತು ಸರ.
ಹೌದು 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 ಹೌದು
ಈ ವರ್ಷ ಅದೆಲ್ಲೂ ಕಂಡು ಬಂದಿಲ್ಲ ಸರ, ಯಾವ ಗಿಡದಲ್ಲೂ ಆ ಥರ ಚಿಬ್ಬೇನು ಸಮಸ್ಯೆ ಇಲ್ಲ ಸರ.
ಹೌದು.
ಈ ವರ್ಷ ಸರ ಯಾವುದೇ ರೋಗ ಇದು ವೈರಸ್ ಏನಿದೆ ಅಲ್ಲ ಸರ್, ಸ್ವಲ್ಪ ಅಲ್ಪ ಸ್ವಲ್ಪ ಇದೆ. ಆ ಕಾರಣಕ್ಕೇ ಮತ್ತೊಂದು ಸ್ಪ್ರೇ ಕೊಡ್ತಾ ಇದ್ದೀನಿ ನಾನೀಗ. ಸ್ಪ್ರೇ ಕೊಟ್ಟು ಸಾಯಿಲ್ ಅಪ್ಲಿಕೇಶನ್ ಮಾಡೋದ್ರಿಂದ ನಿಮಗೆ ರೋಗ ಕ್ಲಿಯರ್ ಆಗೋದ್ರ ಜೊತೆಗೆ ಇಳುವರಿ ಸ್ವಲ್ಪ ಹಂತ ಹಂತವಾಗಿ ಹಂತ ಹಂತವಾಗಿ ರೈಸ್ ಆಗ್ಬೋದು ಸರ.
ಮಾರ್ಚಿಗೆ ಐದು ವರ್ಷ ಆಗುತ್ತೆ.
ಮಾರ್ಚಿಗೆ ಐದು ವರ್ಷ ಆಗುತ್ತೆ ಸರ. ಹಾಂ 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 ಸರ್, ಇದು ನಮ್ಮ ಆರ್ಗ್ಯಾನಿಕ್ ಪದ್ಧತಿ ಸರ್ ನಾವು ಕೊಟ್ಟಿರೋದು ನಿಮಗೆ.
ಬರೋ ಮಾರ್ಚಿಗೆ.
ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರನೇ ನಿಮಗೆ ನಾವು ಅಪ್ಲೈ ಮಾಡಿಸಿದ್ದೀವಿ ಸರ್.
ಸರಿ.
ಸ್ಟಾರ್ಟಿಂಗು ನಿಮಗೆ ಅಷ್ಟು ನಂಬಿಕೆ ಇರಲಿಲ್ಲ, ಹೌದು ಸರ?
ಇಲ್ಲ, ಹೌದು ಹೌದು ಹೌದು.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಿಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಸರ್.
ಈ ವರ್ಷನೇ.
ಹಾಂ ಸರ್, ಇಲ್ಲೇ ನಿಮ್ಮ ಬ್ರದರ್ ತೋಟಕ್ಕೂ ಹೋದ ಸಲ ಮಾಡಿಸಿದ್ವಿ ಸರ್, ಅವ್ರದ್ದು ಏನಂತ ಇಳುವರಿ ಏನಂತಾರೆ ಸರ್, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಹೌದು. ಅದು ಸುಮಾರು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದು ನೂರು ಕ್ವಿಂಟಲ್ ಜಾಸ್ತಿ ಆಗಿದೆ.
ನೂರು ಕ್ವಿಂಟಲ್ ಜಾಸ್ತಿ ಆಗಿದೆ ಸರ್. ಹಾಂ ಹಾಂ ಸರ್, ಆ ಕಾರಣದಿಂದ ಮತ್ತೆ ಈಗ ಅವ್ರು ಈ ವರ್ಷ ಮತ್ತೆ ಮಾಡಿಸಿದ್ರು ಸರ್.
ಹೌದು, ಅವರು ನಾಲ್ಕೂವರೆ ಎಕರೆ ಅರೌಂಡ್ ತ್ರೀ ಟ್ವೆಂಟಿ ಕ್ವಿಂಟಲ್ಸ್ ಬಂದಿದೆ ಈ ಸಲ.
ಹಾಂ ಸರ, ಹಾಂ ಬಂದಿದೆ ಸರ್ ಅವ್ರದ್ದು. ಹಾಂ ಸರ್, ನಿಮ್ಮದು ಏಜ್ ಆದಮೇಲೆ ಸರ್, ಈಗ ಏಳನೇ ವರ್ಷ ಆದಮೇಲೆ ಮಿನಿಮಮ್ ಐವತ್ತು ಕ್ವಿಂಟಲಾರು ಈ ತೋಟದಿಂದ ನಿಮಗೆ ಆದಾಯ ಬರ್ಬೇಕು ಸರ್. ಐವತ್ತು ಕ್ವಿಂಟಲ್ ಅಂದರೆ ಮೂರು ಲಕ್ಷ ರೂಪಾಯಿ ಆದಾಯ ಸರ್. ನೀವು ಒಂದು ಗಿಡಕ್ಕೆ ನಲ್ವತ್ತರಿಂದ ಐವತ್ತು ರೂಪಾಯಿ ಖರ್ಚು ಬರುತ್ತೆ ಸರ್ ಇದನ್ನು.
ಇರಲಿ.
ಹ್ಞೂ, ಆ ಲೆಕ್ಕ ನೋಡಿದ್ರೆ ಖರ್ಚು ಏನು ದೊಡ್ಡದಲ್ಲ ಸರ್. ಆದರೆ ನಂಬಿ ಮಾಡ್ತಾಯಿದ್ರಿ ಸರ. ಇದರಿಂದ ನಿಮಗೆ ಒಳ್ಳೇದಾಗಲಿ. ನಿಮಗೆ ಗೊತ್ತಿರೋಂಥ ಯಾರಿಗಾದ್ರೂ ರೈತರಿಗೆ ನೀವು ಹೇಳ್ರಿ ಸರ.
ಸರಿ.
ಯಾಕಂದ್ರೆ ಇವತ್ತು ಕೃಷಿಯಲ್ಲಿ ಬರೀ ಕೆಮಿಕಲ್ಲು ರಾಸಾಯನಿಕಗಳ ಬಳಕೆ ಮಾಡಿ ನಮ್ಮ ಭೂಮಿಯನ್ನು ಹಾಳು ಮಾಡ್ತಾ ಇದ್ದಾರೆ ಸರ್. ಅತಿ ಹೆಚ್ಚು ರಾಸಾಯನಿಕ ಬಳಕೆ ಮಾಡ್ತಾ ಇದ್ದಾರೆ ಸರ್. ನಮ್ಮದು ಯಾವುದೇ ಅಪಾಯ ಇಲ್ಲ ಸರ್. ನೀವು ಇಷ್ಟೊತ್ತನ ಸ್ಪ್ರೇ ಮಾಡ್ಬೇಕಾದ್ರೆ ನಮ್ಮ ಜೊತೆಗೆ ಇದ್ದೀರಿ. ನಿಮ್ಗೆ ಏನಾರ ಸ್ವಲ್ಪನಾರ ಏನಾರ ಅನ್ ಸ್ಮೆಲ್ ಅಂತ ಅನಿಸ್ತದೆ ಸರ್, ಕಣ್ಣಿಗೆ ಏನಾರ ಉರಿಗಿರಿ ಏನು ಏನಿಲ್ಲ ಸರ್.
ಇಲ್ಲ, ಸ್ಮೆಲ್ ಗಿಲ್ ಅಂತ ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಕೆಮಿಕಲ್ ಪದ್ಧತಿ ಯಾವತ್ತಿದ್ರೂ ಅಪಾಯನೇ ಸರ್. ಅದಕ್ಕೆ ಆಯುಷ್ಯ ಕಡಿಮೆ ಸರ್. ಈ ಪದ್ಧತಿಯಲ್ಲಿ ಮಾಡ್ಕೊಂತ ಬಂದರೆ ಗಿಡದ ಆಯುಷ್ಯ ಜಾಸ್ತಿ ಮಾಡೋದ್ರ ಜೊತೆಗೆ ಇಳುವರಿಯನ್ನು ನಾವು ಶಾಶ್ವತವಾಗಿ ತಗೋಬೋದು ಸರ್.
ಹೌದು
ಅದಕ್ಕೆ ಸರ್ ನಾವು ಮಣ್ಣು ಪರೀಕ್ಷೆ ವಿಧಾನದ ಮುಖಾಂತರ ಮಾಡಿದ್ದೀವಿ. ನಿಮಗೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಿಮಗೆ ಸ್ವಲ್ಪ ತೃಪ್ತಿ ಇದೆ ಅಲ್ಲ ಸರ್?
ಹೌದು ಹೌದು.
ಹ್ಞೂ ಸರ್, ಇದನ್ನ ಏನಾರು ನಮ್ಮ ಒತ್ತಡ ಕೇಳ್ತಾ ಇದ್ದೀರಾ ಅಥವಾ ನಿಮ್ಮ ಫ್ರೀ ಮನಸ್ಸಿನಿಂದ ಹೇಳ್ತಾ ಇದ್ದೀರಾ?
ಇಲ್ಲಪ್ಪ, ಇಲ್ಲ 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 ಇಲ್ಲ.
<laughs> ಹಂಗೇನಿಲ್ಲ ಅಲ್ಲ ಸರ?
ಎಲ್ಲ ಬಿಡೋಕೆ ಬಸ್ರಾದರೆ ಕದ್ದು ಕದ್ದು ಬಸ್ರಾದ್ರೆ ಹೋಗಿ ಬೇರೆ ಕಡೆ ತೆಗ್ಸ್ಕೊಂಬರ್ತಾರೆ.
ಹಾಂ ಸರ್, ಹಾಂ ಹಾಂ ಸರ್, ಅದೇ ಸರ್, ಇದು ಏನಿದೆ ಅದನ್ನು ಫ್ಯಾಕ್ಟಾಗಿ ಹೇಳ್ತಾ ಇದ್ದೀರಲ್ಲ ಸರ?
ಇದು ಕದ್ದು ಬಸ್ರಲ್ಲ ಇದು.
ಓಕೆ ಓಕೆ ಸರ್, ಧನ್ಯವಾದಗಳು ಸರ್. ಮತ್ತೆ ಮುಂದಿನ ವರ್ಷ ಮತ್ತೆ ವಿಡಿಯೋ ಮಾಡ್ತೀನಿ, ಅವಾಗ ನಿಮ್ಗೆ ಏನಂತ ಇನ್ನೂ ಕ್ಲಿಯರಿಟಿ ಗೊತ್ತಾಗುತ್ತೆ ಸರ್. ಓಕೆ, ನಮಸ್ತೆ ಸರ್. ನಮಸ್ತೆ.
ಇದು ಸ್ವಲ್ಪ ಸೌಂಡ್ ಬರಂಗೆ.